ಅವಮಾನ ಮಾಡೋರು ಎಷ್ಟೇ ಜನ ಇರಲಿ, ಸಾಧನೆ ಮಾಡೋ ಗುರಿ ನಿನ್ನಲ್ಲಿರಲಿ. ತುಳಿಯುವವರು ಎಷ್ಟೇ ಜನ ಇರಲಿ, ಬೆಳೆಯುವ ಮನಸ್ಸು ನಿನ್ನಲ್ಲಿರಲಿ. ಒಂದು ಕಲ್ಲು ಶಿಲೆಯಾದರೆ ಕೈ ಮುಗಿದು ನಮಸ್ಕಾರ ಮಾಡ್ತಾರೆ, ಆದರೆ ಅದೇ ಮೆಟ್ಟಿಲಾದರೆ ಅದನ್ನು ತುಳಿದು ಚಪ್ಪಲಿಯನ್ನು ಬಿಡ್ತಾರೆ. ನಿನ್ನ ಜೀವನ ಕೂಡ ಹಾಗೆ. ನೀನು ಸಾಧಿಸಿ ತೋರಿಸಿದರೆ ನಮ್ಮವರು ನಮ್ಮವರು ಎಂದು ಹೇಳುತ್ತಾರೆ. ಅದೇ ಸೋತರೆ ನಮ್ಮವರೇ ನಮ್ಮನ್ನು ಚುಚ್ಚು ಮಾತುಗಳಿಂದ ಅವಮಾನ ಮಾಡ್ತಾರೆ. ಯಾಕಂದರೆ ಬಂಗಾರವೇ ದೊಡ್ಡದು ಎಂದು ತಿಳಿದಿರುವ ಮನುಷ್ಯರಿಗೆ ವಜ್ರದ ಬೆಲೆ ತಿಳಿದಿರುವುದಿಲ್ಲ. ಆದ್ದರಿಂದ ನೀನು ಮೊದಲು ಚೇಂಜ್ ಆಗು, ಇಲ್ಲ ಅಂದರೆ ಈ ಜನ ನಿನ್ನನ್ನು ಚಪ್ಪಲಿಗಿಂತ ಕಡೆಯಾಗಿ ನೋಡ್ತಾರೆ. ನಮ್ಮವರು ಅಂತ ಅವರ ಮೇಲೆ ಅತಿಯಾದ ನಿರೀಕ್ಷೆಯನ್ನು ನೀನು ಇಟ್ಕೊಂಡ್ರೆ ಕೊನೆಗೆ ಪರದಾಡುವ ಸಮಯ ಬರುತ್ತೆ. ಅದಕ್ಕೋಸ್ಕರ ನೀನು ಮೊದಲು ಚೇಂಜ್ ಆಗು. ನಿಯತ್ತಿನಿಂದ ಬದುಕುವವರಿಗೆ ನಿಬಂಧನೆಗಳು ಹೆಚ್ಚು, ಜವಾಬ್ದಾರಿಯಿಂದ ಬದುಕುವವರಿಗೆ ನೋವುಗಳೇ ಹೆಚ್ಚು. ನೀನು ಅತಿಯಾಗಿ ನಂಬಿದವರೇ ನಿನಗೆ ಮೋಸ ಮಾಡಿದಾಗ ನೀನು ಅತಿಯಾಗಿ ಯೋಚಿಸುವ ಅಗತ್ಯವೇ ಇಲ್ಲ. ಯಾರೂ ನಿನಗೆ ಆಗದೇ ಇದ್ರೂ ಪರವಾಗಿಲ್ಲ, ಬದುಕಿನಲ್ಲಿ ಎಲ್ಲರೂ ನಿನಗೆ ಒಂದು ಅನುಭವದ ಪಾಠ ಕಲಿಸಿ ಹೋಗ್ತಾರೆ. ಕಷ್ಟದಲ್ಲೂ ನಗುವವರಿಗೆ ಯಾವತ್ತೂ ಸೋಲೇ ಇರುವುದಿಲ್ಲ. ಮನುಷ್ಯ ಜಗತ್ತಿನಲ್ಲಿ ಎಷ್ಟು ಕಷ್ಟ ನೋವುಗಳನ್ನು ಅನುಭವಿಸುತ್ತಾನೋ ಅಷ್ಟು ಚೆನ್ನಾಗಿ ಜೀವನದಲ್ಲಿ ಅವನು ಬದುಕುತ್ತಾನೆ. ಹಾಗಾಗಿ ನಿನಗೆ ಛಲ ಅನ್ನೋದು ಇರಬೇಕು ಅಷ್ಟೇ. ನಿನ್ನ ಜೀವನವನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ, ಅದು ಸಾಧ್ಯವಿರುವುದು ನಿನ್ನಿಂದ ಮಾತ್ರ. ಹಾಗಾಗಿ ನೀನು ಮೊದಲು ಚೇಂಜ್ ಆಗು. ಬುದ್ಧಿವಂತ ಜನರು ಹೇಗಿರ್ತಾರೆ ಗೊತ್ತಾ? ಅವಶ್ಯಕತೆ ಇದ್ದಾಗ ಮಾತ್ರ ನಿನ್ನನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಅಂಥವರ ಮೇಲೆ ಅತಿಯಾದ ನಂಬಿಕೆ ಇಟ್ಟು ಜೀವನವನ್ನು ನೀನು ಹಾಳು ಮಾಡಿಕೊಳ್ಳಬೇಡ. ನೀನು ಕೊರಗುವುದನ್ನು ಬಿಟ್ಟು ಜೀವನದಲ್ಲಿ ಮುಂದೆ ಬರುವುದನ್ನು ಕಲಿ. ನೀನು ಚೇಂಜ್ ಆಗಲೇಬೇಕು. ನೀನು ಚೇಂಜ್ ಆಗಿಲ್ಲ ಅಂತ ಆದರೆ ಜನ ನಿಮ್ಮನ್ನು ಚಪ್ಪಲಿಗಿಂತ ಕಡೆಯಾಗಿ ನೋಡ್ತಾರೆ. ಹಾಗಾಗಿ ಮೊದಲು ನೀವು ಚೇಂಜ್ ಆಗಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು Manadalada Motivational ಜೊತೆ ನಾನು ಮತ್ತೆ ಸಿಗ್ತೀನಿ. ಧನ್ಯವಾದಗಳು.